ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮೈಸೂರಿನ ಅಪೋಲೋ ಬಿಜಿಎಸ್ ಆಸ್ಪತ್ರೆಯಲ್ಲಿ ಸುದ್ದಿಗೋಷ್ಠಿ ಏರ್ಪಡಿಸಲಾಯಿತು. ಕ್ಯಾನ್ಸರ್ ಪ್ರಕರಣಗಳ ಕುರಿತು ಹಾಗೂ ಕ್ಯಾನ್ಸರ್ ಹೇಗೆ ಮೂಡಿಬರುತ್ತದೆ ಅದರ ಅರಿವು ಕಾರ್ಯಕ್ರಮದ ಪತ್ರಿಕಾಗೋಷ್ಠಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಯಿತು. ಈ ಕುರಿತು ಡೈಮಂಡ್ ಟಿವಿ ನಡೆಸಿರುವಂಥ ವಿಶೇಷ ವರದಿ ಇಲ್ಲಿದೆ, ಬನ್ನಿ ಪ್ರಿಯ ವೀಕ್ಷಕರೇ, ನೋಡ್ಕೊಂಡು ಬರೋಣ.
ಹೋದಾಗ ವಾಸಿಯಾಗೋ ಚಾನ್ಸಸ್ಸು 10ರಿಂದ 20%ಗೆ ಇಳಿಯುತ್ತೆ. ಕಾಯಿಲೆ ಮತ್ತೆ ಬರುತ್ತೆ, ಎಲ್ಲ ಟ್ರೀಟ್ಮೆಂಟ್ ಮಾಡಿದ್ರೆ ಮತ್ತೆ ಬರುತ್ತೆ. ಸೊ ಕಾಯಿಲೆ 80% ನಾವು ನೋಡೋ ಪೇಷಂಟ್ಸಲ್ಲಿ ಕಾಯಿಲೆ ಯೂಶಲಿ ಮೂರನೇ ಸ್ಟೇಜ್ ಇಲ್ಲ ನಾಲ್ಕನೇ ಸ್ಟೇಜಲ್ಲೇ ಪೇಷಂಟ್ ಬರ್ತಾರೆ. ಸೊ ಆದಷ್ಟು ಬೇಗ ನಾವು ಪೇಷಂಟಿಗೆ ಕಾಯಿಲೆ ಕಂಡಿಡಿದ್ರೆ ವಾಸಿಯಾಗೋ ಚಾನ್ಸಸ್ ಕಮ್ಮಿ ಇರುತ್ತೆ. ಆಮೇಲೆ ತುಂಬ ಬೇಗ ಬಂದರೆ ಕೀಮೋಥೆರಪಿನೂ ಬೇಕಾಗಿರಲ್ಲ. ಸೊ ಇದು ಒಂದು. ಹಾಗೆ ಇದು ಎಂಡೋಮೆಟ್ರಿಯಲ್ ಕ್ಯಾನ್ಸರ್ ಬಗ್ಗೆ ಹೇಳಬೇಕಂದ್ರೆ, ಎಂಡೋಮೆಟ್ರಿಯಲ್ ಕ್ಯಾನ್ಸರು ಓವೇರಿಯನ್ ಕ್ಯಾನ್ಸರ್ compare ಮಾಡಿದ್ರೆ ಅಷ್ಟು ಅಗ್ರೆಸಿವ್ ಟ್ಯೂಮರ್ ಅಲ್ಲ. 80% tumour are slow growing tumour. ಬಹುಶಃ ನಮಗೆಲ್ಲ ಸಿಗೋ ಟ್ಯೂಮರು ಸ್ಟೇಜ್ 1ರಲ್ಲಿ ಇರ್ತವೆ, ಇಲ್ಲ ಸ್ಟೇಜ್ 2 ಅಲ್ಲಿ ಇರ್ತವೆ. ಬಟ್
ವರ್ಷ ಆದ್ರೂ ಇನ್ನು ಮೆನ್ಸ್ಟ್ರೇಟ್ ಆಗ್ತಾ ಇರ್ತಾರೆ. ಅವ್ರುಗಳು they are again prone for endometrial cancers ಇರುತ್ತೆ. ಅಥವಾ ಮುಟ್ಟು ನಿಂತ ಮೇಲೆ ಕೆಲವರು ಹಾರ್ಮೋನ್ ಥೆರಪಿ ತಗೋತಾ ಇರ್ತಾರೆ, ಅಂದರೆ ಹಾರ್ಮೋನ್ ರೀಪ್ಲೇಸ್ಮೆಂಟ್ ಅಂತ ತಗೋತಾ ಇರ್ತಾರೆ. ಅವರು ಈ ಹೈ ರಿಸ್ಕ್ ಗ್ರೂಪಿಗೆ ಸೇರ್ತಾರೆ. ಸೊ ಈ ಥರ ಪೇಷಂಟ್ಸ್ ಎಲ್ಲರೂ ಆದಷ್ಟು ಬೇರೆ, ಈಗ ನಮ್ಮದು ಎರಡು ಹಾರ್ಮೋನ್ ಇರುತ್ತೆ, ಫಿಮೇಲ್ ಹಾರ್ಮೋನ್ಸ್, ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟ್ರಾನ್ ಅಂತ. ಪ್ರೊಜೆಸ್ಟ್ರಾನ್ ಮುಟ್ಟಾಗೋವರೆಗಷ್ಟೇ ಅವ್ರ ಬಾಡಿನಲ್ಲಿ ಉತ್ಪತ್ತಿ ಆಗ್ತಾ ಇರುತ್ತೆ. ಬಟ್ ಅದಾದಮೇಲೆ ಈ ಪ್ರೊಜೆಸ್ಟ್ರಾನ್ ಇರಲ್ಲ ಎಫೆಕ್ಟು. ಈ ಈಸ್ಟ್ರೋಜನ್ನ ಕಂಟ್ರೋಲ್ ಮಾಡುವಂಥ ಹಾರ್ಮೋನ್ ಪ್ರೊಜೆಸ್ಟ್ರಾನು. ಸೊ ಎಲ್ಲೆಲ್ಲಿ ಈಸ್ಟ್ರೋಜನ್ ಜಾಸ್ತಿ ಇರುತ್ತೋ ಅವಾಗೆಲ್ಲ ಅವರಿಗೆ ಎಂಡೋಮೆಟ್ರಿಯಲ್ ಕ್ಯಾನ್ಸರ್ ಬರೋ ಸಾಧ್ಯತೆಗಳಿರುತ್ತೆ. ಸೊ ನಾವೇನು ಮಾಡ್ತೀವಿ ಸಾಧಾರಣವಾಗಿ, ಇವಾಗ ರೀಸೆಂಟಾಗೂ ನಮಗೆ ಒಂದು ಪೇಷಂಟು ರೆಗ್ಯುಲರ್ ಹೆಲ್ತ್ ಚೆಕಪ್ ಮಾಡುವಾಗ ಸ್ಕ್ಯಾನಿಂಗ್ ಮಾಡಿದ್ದಾರೆ. ಸ್ಕ್ಯಾನಿಂಗಲ್ಲಿ ಎಂಡೋಮೆಟ್ರಿಯಲ್ ಥಿಕ್ನೆಸ್ ಅಂತ ಬಂತು. ಎಂಡೋಮೆಟ್ರಿಯಲ್ ಥಿಕ್ನೆಸ್ ಸರ್ಜರಿ ಮಾಡಿ ನೋಡಿದ್ರೆ ಎಂಡೋಮೆಟ್ರಿಯಲ್ ಕ್ಯಾನ್ಸರ್ಸ್ ಅಂತ ಬಂತು. ಆ ಥರ ಪಿಕ್ ಆಗೋ ಚಾನ್ಸಸ್ ಇರುತ್ತೆ. ಸಿಂಪ್ಟಮ್ಸ್ ಬರೋಕ್ಕೆ ಮುಂಚೆನೇ ನಮಗೆ ಡೌಟ್ ಇತ್ತು ಅಂತಂದರೆ, ಎಂಡೋಮೆಟ್ರಿಯಲ್ ತಿಕ್ಕಿದೆ ಅಂತಂದರೆ ನಮಗೆ ಅವಾಗ ಸ್ವಲ್ಪ ಗಮನ ಕೊಡಬೇಕಾಗತ್ತೆ ಆ ಥರ ಪೇಷಂಟ್ಸಿಗೆ.
ಆ್ಯಂಡ್ ಎಂಡೋಮೆಟ್ರಿಯಲ್ ಎರಡು ಕ್ಯಾನ್ಸರ್ಗೂ ಬಯೋಪ್ಸಿ ತೆಗೆದು ನಮಗೆ ಕಳಿಸ್ತಾರೆ. ಸೊ ಅಲ್ಲಿಂದ ನಮ್ಮ ರೋಲ್ ಸ್ಟಾರ್ಟ್ ಆಗುತ್ತೆ ಆಸ್ ಅ ಪೆಥಾಲಜಿಸ್ಟ್. ಕಳಿಸಿರೋದ್ರಲ್ಲಿ ಕ್ಯಾನ್ಸರ್ ಇದೆಯಾ ಇಲ್ವಾ ಅಂತ ಹೇಳೋದು ಫಸ್ಟ್ ನಮ್ಮ ಧರ್ಮ. ಅದು ಹೇಳಾದ್ಮೇಲೂ ನಮ್ಮದು ರೋಲ್ ಅಲ್ಲಿಗೆ ಮುಗಿಯೋದಿಲ್ಲ. What we further help the clinicians in treatment and staging of the cancer, ಅಲ್ಲೆಲ್ಲಾನು ನಮ್ಮ ರೋಲ್ ಬರುತ್ತೆ. ಹೇಗೆ ಅಂತಂದರೆ, ಮಾಲಿಕ್ಯುಲರ್ ಮಾರ್ಕರ್ಸ್ ಅಂತ ಇರುತ್ತೆ. ಅದೆಲ್ಲ ಮಾಡೋದ್ರಿಂದ ಪೇಷಂಟಿಗೆ ಹೈ ರಿಸ್ಕ್ ಇದೆಯಾ ಇಲ್ವಾ, ಅವ್ರಿಗೆ ಅಡ್ವಾನ್ಸ್ಡ್ ಟ್ರೀಟ್ಮೆಂಟ್ಸ್, ಫಾರ್ ಎಕ್ಸಾಂಪಲ್ ಇನ್ನೂ ಫರ್ದರ್ ಕೀಮೋಥೆರಪಿ ಕೊಡಬೇಕಾ, ರೇಡಿಯೋಥೆರಪಿ ಕೊಡಬೇಕಾ, ಇದೆಲ್ಲದೂ ಕೂಡ ಗೊತ್ತಾಗುತ್ತೆ. So as an oncopathologist, that is where my role is once we get the tissue, ಅವರು ಬಯೋಪ್ಸಿ ತೆಗೆದು ಕಳಿಸಿದಾಗ. ಇನ್ನೊಂದು ರೋಲ್ ಎಲ್ಲಿ ಬರುತ್ತೆ ಅಂತಂದರೆ, ಸರ್ಜರಿ ಮಾಡುವಾಗ ಕೂಡ ಏನಾದರೂ ಅವ್ರಿಗೆ ರೆಗ್ಯುಲರ್ ಪೇಷಂಟು ಫೈಬ್ರಾಯ್ಡ್ ಇದೆ, ಅದು ಇದು ಅಂತ, ಗೆಡ್ಡೆ ಇದೆ ಅಂತ ಹೇಳಿ ಬಂದಿರ್ತಾರೆ. ಬಟ್ ಇಂಟ್ರಾಪ್ ಅವ್ರಿಗೆ ಡೌಟ್ ಬಂದಾಗ ನಮಗೆ ಕಳಿಸ್ತಾರೆ.
ಉಪಯೋಗ ಪಡಿಸ್ಕೊಳ್ಳೋದ್ರಿಂದ ಪೇಷಂಟ್ಗೆ ಅರ್ಲಿ ಡಿಟೆಕ್ಷನ್ ಆಗೋದ್ರಿಂದ ಒಂದು ಕ್ವಾಲಿಟಿ ಆಫ್ ಲೈಫ್ ಇಂಪ್ರೂವ್ ಆಗುತ್ತೆ. ಟ್ರೀಟ್ಮೆಂಟು ತುಂಬ ಎಲಾಬ್ರೇಟ್ ಟ್ರೀಟ್ಮೆಂಟ್ ಬೇಕಾಗಲ್ಲ. ಬರೀ ಸರ್ಜರಿನಲ್ಲಿ ಅಥವಾ ಬರೀ ಕೀಮೋದಲ್ಲಿ ಆ ಥರದಲ್ಲಿ ಮಾಡ್ಕೋಬೋದು. ಅದ್ರದ್ದು ಒಂದು ಅಡ್ವಾಂಟೇಜ್ ಇರುತ್ತೆ. ಸೊ ನಾವು normally, she has already told, ಈಗ ಓವರಿಯನ್ ಕ್ಯಾನ್ಸರ್ ಬಗ್ಗೆ ಹೇಗೆ ಯಾರಿಗೆ ಬರುತ್ತೆ ಅಂತ. ಯೂಶಲಿ ರಿಸ್ಕ್ಸ್ ಅಂತ ಹೇಳ್ತೀವಿ. ಯಾವುದೇ ಕ್ಯಾನ್ಸರ್ ಆದರೂ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಇರುತ್ತೆ. ಕೆಲವರಿಗೆ ಹೈ ರಿಸ್ಕ್ ಅಂತ ಇರುತ್ತೆ, ಕೆಲವರಿಗೆ ಲೋ ರಿಸ್ಕ್ ಅಂತ ಇರುತ್ತೆ. ಆ ಹೈ ರಿಸ್ಕ್ ನಾವು we concentrate more on high risk patients. ಅದಕ್ಕೆ ಅಂತ ಲೋ ರಿಸ್ಕ್ ಅವರು ಸ್ಕ್ರೀನಿಂಗ್ ಮಾಡಿಸ್ಕೋಬಾರ್ದು ಅಂತಲ್ಲ. ಬಟ್ ಹೈ ರಿಸ್ಕ್ ಅವರು ಖಂಡಿತ ಎಲ್ಲರೂ ಮಾಡಿಸ್ಕೋಬೇಕಾಗುತ್ತೆ. ಈಗ ಅವ್ರು ಹೇಳಿದ್ರಲ್ಲ, ಈಗ ನಾವು ಎಂಡೋ ಓ ಅಂತಂದ್ರೆ ಈಗ ಎಂಡೋಮೆಟ್ರಿಯಂ ಮತ್ತೆ ಓವೇರಿಯನ್ ಸ್ಕ್ರೀನಿಂಗ್ ಪ್ರೋಗ್ರಾಮ್ ಇದು. ಎಂಡೋಮೆಟ್ರಿಯಂ ಅಂತ ಅಂದ್ರೆ ಈಗ ಓವರಿ ಅಂದ್ರೆ ಅಂಡಾಶಯ, ನಿಮ್ಗೆಲ್ಲರಿಗೂ ಗೊತ್ತು. ಗರ್ಭಕೋಶದ ಆ ಕಡೆ ಈ ಕಡೆ ಎರಡು ಅಂಡಾಶಯಗಳಿರುತ್ತೆ. ಬಟ್ ಗರ್ಭಕೋಶದ ಒಳಗಡೆ ಲೈನಿಂಗ್, ಒಳಗಡೆ ಪದರನ ಎಂಡೋಮೆಟ್ರಿಯಂ ಅಂತ ಹೇಳ್ತೀವಿ. ಆ ಒಳಗಡೆ ಪದರದ ಕ್ಯಾನ್ಸರ್ನು ಅದು ಸಾಮಾನ್ಯ 1 ಲಕ್ಷಕ್ಕೆ 2ರಿಂದ 3 ಜನಕ್ಕೆ ನಮ್ಮ ಇಂಡಿಯಾದಲ್ಲಿ ಬರ್ಬೋದು. Fourth common cancer, gynaec cancer ನಮ್ಮ ಇಂಡಿಯಾದಲ್ಲೂ. ರಮ್ಯ ಹೇಳಿದಾಗೆ ಸ್ಕ್ರೀನಿಂಗ್ ಟೆಸ್ಟ್.
ಕೇಳಿಸ್ತಾ ಇದೆ, ಮಾತಾಡಿ, ಕೇಳಿಸ್ತಾ ಇದೆ.
ಸೊ ಸ್ಕ್ರೀನಿಂಗ್ ಟೆಸ್ಟ್ ಅಂದ್ರೆ ಏನು ಅಂತ ಇವಾಗ ಹೇಳಿದ್ದಾರೆ. ಸೊ ಕೆಲವು ಕ್ಯಾನ್ಸರ್ಸ್ ಸ್ಕ್ರೀನಿಂಗ್ ಟೆಸ್ಟಲ್ಲೇ ಡಿಟೆಕ್ಟ್ ಮಾಡ್ಕೋಬೋದು. ಕೆಲವೆಲ್ಲದಕ್ಕೆಲ್ಲ ಸ್ಕ್ರೀನಿಂಗ್ ಟೆಸ್ಟ್ಗಳಿಲ್ಲ.